ಹಾಯ್ ಫ್ರೆಂಡ್ಸ್, ಎಲ್ಲ ಉದ್ಯೋಗ ಆಕಾಂಕ್ಷಿಗಳಿಗೆ ನಮಸ್ಕಾರ. Welcome to Aravind Nayak KSP YouTube channel. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ BSF border security force, ಕನ್ನಡದಲ್ಲಿ ಗಡಿ ಭದ್ರತಾ ಪಡೆ ಅಂತೇಳಿ ಕರೀತಾರೆ. ಸೊ ಈ ಒಂದು ಗಡಿ ಭದ್ರತಾ ಪಡೆಯಲ್ಲಿ ಯಾವ ರೀತಿಯಾದಂಥ ಒಂದು ನೇಮಕಾತಿ ಪ್ರಕ್ರಿಯೆ ನಡೆಯುತ್ತೆ ಅಂತೇಳಿ ಹಲವಾರು ವಿದ್ಯಾರ್ಥಿಗಳು ಕೇಳಿದ ಕಾರಣ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಟ್ಟಿದ್ದೇನೆ. ಸ್ನೇಹಿತರೆ, ಮೊದಲನೇದಾಗಿ ನೋಡುವುದಾದ್ರೆ BSF ಇದೊಂದು ಭಾರತದ ಪ್ರಮುಖ ಅರೆಸೇನಾ ಪಡೆಯಾಗಿದೆ. ಗಡಿ ಭದ್ರತಾ ಪಡೆಯು ಕೇಂದ್ರ ಗೃಹ ಸಚಿವಾಲಯದಡಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ. ಸ್ನೇಹಿತರೆ, ಈ ಒಂದು BSFನ ಕಾರ್ಯ ಏನಂತೇಳಿ ನೋಡುವುದಾದ್ರೆ, ಭಾರತದ ಸುಮಾರು 6385 ಕಿಲೋಮೀಟರ್ ಭಾರತದ ಅಂತಾರಾಷ್ಟ್ರೀಯ ಗಡಿಯನ್ನು ರಕ್ಷಿಸುತ್ತದೆ. ಇದು ಭಾರತದ ಗಡಿಯಲ್ಲಿರುವ ಜನರನ್ನು ರಕ್ಷಿಸುವುದರ ಜೊತೆಗೆ ಭಾರತಕ್ಕೆ ಆಂತರಿಕ ಭದ್ರತೆಯನ್ನು ಒದಗಿಸುತ್ತದೆ. ಅದಲ್ಲದೆ ಯುದ್ಧದ ಸಂದರ್ಭದಲ್ಲಿ ಭಾರತೀಯ ಸೈನಿಕರ ಜೊತೆಗೂಡಿ ದೇಶದ ರಕ್ಷಣೆಯ ಒಂದು ಹೊಣೆಯನ್ನು ಹೊತ್ತಿದೆ. ಹಾಗಾದರೆ ಈ BSFಗೆ ಹೇಗೆ ಅರ್ಜಿ ಸಲ್ಲಿಸುವುದು, ದೈಹಿಕ ಪರೀಕ್ಷೆ ಹೇಗಿರುತ್ತೆ, ದಾಖಲಾತಿ ಪರಿಶೀಲನೆ ಯಾವ ರೀತಿ ಮಾಡಲಾಗುತ್ತದೆ ಹಾಗೂ ರಿಟನ್ ಎಕ್ಸಾಮಿನೇಷನ್ ಯಾವ ರೀತಿ ಇರುತ್ತೆ ಮತ್ತು ಮೆಡಿಕಲ್ ಟೆಸ್ಟ್ ಯಾವ ರೀತಿ ಮಾಡಲಾಗುತ್ತೆ ಅಂತೇಳಿ ಅಪ್ ಟು ಅರ್ಜಿ ಸಲ್ಲಿಸುವುದರಿಂದ ಹಿಡಿದು ಟ್ರೈನಿಂಗ್ ಟು ಪೋಸ್ಟಿಂಗ್ ವರೆಗೆ ಸಂಪೂರ್ಣವನ್ನು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಹಾಗೂ ಇಂತಹ ಇಂಪಾರ್ಟೆಂಟ್ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಬಟನ್ ಒತ್ತಿ. ಓಕೆ ಫ್ರೆಂಡ್ಸ್, ಮೊದಲನೇದಾಗಿ ನೋಡುವುದಾದ್ರೆ ಈ ಒಂದು BSF ಹುದ್ದೆಗೆ ಯಾವ ವೆಬ್ಸೈಟ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕು ಅಂತೇಳಿ ನೋಡುವುದಾದ್ರೆ rectt.bsf.gov.in ವೆಬ್ಸೈಟ್ಗೆ ಭೇಟಿ ನೀಡಿ. ಆಗ ಒಂದು ಫಾರ್ಮಾಟ್ ಓಪನ್ ಆಗ್ತದೆ. ಆ ಒಂದು ಫಾರ್ಮಾಟ್ನಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಳ್ಳಬೇಕಾಗಿರ್ತದೆ. ತಮ್ಮ ಹೆಸರು, mobile number and Gmail ID hockey OTPಯನ್ನು ಹಾಕಿದ ನಂತರ ಆ ಒಂದು ರಿಜಿಸ್ಟ್ರೇಷನ್ ಸಬ್ಮಿಟ್ ಕೊಟ್ಟರೆ ರಿಜಿಸ್ಟ್ರೇಷನ್ ಆಗುತ್ತದೆ. ಆ ನಂತರ ಈ ಒಂದು ಅಪ್ಲಿಕೇಶನ್ ಫಾರ್ಮಾಟ್ ಓಪನ್ ಆಗ್ತದೆ. ಈ ಒಂದು ಅಪ್ಲಿಕೇಶನ್ ಫಾರ್ಮಾಟ್ ಓಪನ್ ನಲ್ಲಿ ತಮ್ಮ ವಿಳಾಸ, ಸಂಪೂರ್ಣ ವಿಳಾಸ ಹಾಗೂ ತಮ್ಮ ಹೆಸರು, mobile number and Gmail ID, Aadhaar card, ID card, photo and sign ಇತ್ಯಾದಿ ಒಂದು ಸಂಪೂರ್ಣ ದಾಖಲಾತಿಗಳು ಮತ್ತು ಎಜುಕೇಶನಲ್ ಕ್ವಾಲಿಫಿಕೇಶನ್ ಸರ್ಟಿಫಿಕೇಟ್ನ ಒಂದು ಸಂಪೂರ್ಣ ಮಾಹಿತಿ ಹಾಗೂ ತಾವು ಮೀಸಲಾತಿ ಕೋರಿರುವಂತಹ ಕ್ಯಾಸ್ಟ್ ಅಂಡ್ ಇನ್ಕಮ್ ಸರ್ಟಿಫಿಕೇಟ್ ಇತ್ಯಾದಿ ಮಾಹಿತಿಗಳನ್ನು ಸಂಪೂರ್ಣವಾಗಿ ಇದರಲ್ಲಿ ನಮೂದಿಸಿ ಸಬ್ಮಿಟ್ ಕೊಟ್ಟ ನಂತರ ಅರ್ಜಿ ಸಲ್ಲಿಕೆ ಪ್ರಕ್ರಿಯೆ ಪೂರ್ಣಗೊಳ್ಳುತ್ತದೆ. ಓಕೆ ಸ್ನೇಹಿತರೆ, ನೆಕ್ಸ್ಟ್ ವಯೋಮಿತಿಯನ್ನು ನೋಡುವುದಾದ್ರೆ ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಕಾನ್ಸ್ಟೇಬಲ್ GD ಹುದ್ದೆಗೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳಿಗೆ 18 ವರ್ಷ ಕಂಪ್ಲೀಟ್ ಆಗಿರಬೇಕು ಹಾಗೂ 23 ವರ್ಷ ಮೀರಿರಬಾರದು. ಹಾಗೆ BSF sub inspector ಹುದ್ದೆಗೆ 20 ವರ್ಷ ಕಂಪ್ಲೀಟ್ ಆಗಿರಬೇಕು ಹಾಗೂ 25 ವರ್ಷ ಮೀರಿರಬಾರದು. ಹಾಗೂ ಸ್ನೇಹಿತರೆ, ಈ ಒಂದು ಕಾನ್ಸ್ಟೇಬಲ್ GD ಮತ್ತು ಸಬ್ ಇನ್ಸ್ಪೆಕ್ಟರ್ ಎರಡೂ ಹುದ್ದೆಗಳಿಗೆ ವಯೋಮಿತಿ ಸಡಿಲಿಕೆಯನ್ನು ನೀಡಲಾಗಿದೆ. OBC ವರ್ಗದ ಅಭ್ಯರ್ಥಿಗಳಿಗೆ 3 ವರ್ಷ ವಯೋಮಿತಿ ಸಡಿಲಿಕೆ ಇದೆ. ಇನ್ನು SC ST ಅಭ್ಯರ್ಥಿಗಳಿಗೆ 5 ವರ್ಷಗಳ ವಯೋಮಿತಿ ಸಡಿಲಿಕೆ ಇದೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿದ್ಯಾರ್ಹತೆಯನ್ನು ನೋಡುವುದಾದ್ರೆ ಸ್ನೇಹಿತರೆ, ಈ ಒಂದು ಗಡಿ ಭದ್ರತಾ ಪಡೆಯಲ್ಲಿ SSLC and second PUC ಮತ್ತು ಡಿಗ್ರಿ ಮೇಲೆಯೂ ಸಹ ಹುದ್ದೆಗಳಿವೆ. ಆದರೆ ನೀವು ಕಾನ್ಸ್ಟೇಬಲ್ GD ಮತ್ತು ಟ್ರೇಡ್ಸ್ಮನ್ ಹುದ್ದೆಗಳನ್ನು ಪಡೆಯುವಲ್ಲಿ SSLC ಕಂಪಲ್ಸರಿಯಾಗಿ ಕಂಪ್ಲೀಟ್ ಆಗಿರಬೇಕು. ಓಕೆ, ನೆಕ್ಸ್ಟ್ ದೈಹಿಕ ಪರೀಕ್ಷೆ, ಫಿಸಿಕಲ್ ಟೆಸ್ಟ್. ಸ್ನೇಹಿತರೆ, ಅಭ್ಯರ್ಥಿಗಳ ಎತ್ತರ ನೋಡುವುದಾದ್ರೆ ಪುರುಷ ಅಭ್ಯರ್ಥಿಗಳಿಗೆ 167.5 ಸೆಂಟಿಮೀಟರ್ ಅಥವಾ 168 ಸೆಂಟಿಮೀಟರ್ ಎತ್ತರವಿರಬೇಕು. ಮಹಿಳಾ ಅಭ್ಯರ್ಥಿಗಳು 157 ಸೆಂಟಿಮೀಟರ್ ಎತ್ತರವಿರಬೇಕು.
ಹಾಗೆ ಅರಣ್ಯ ಬುಡಕಟ್ಟು ಅಭ್ಯರ್ಥಿಗಳಿಗೆ ಪುರುಷ ಅಭ್ಯರ್ಥಿಗಳಿಗೆ 162.5 ಸೆಂಟಿಮೀಟರ್ ಎತ್ತರವಿರಬೇಕು. ಮಹಿಳಾ ಅಭ್ಯರ್ಥಿಗಳು 150 ಸೆಂಟಿಮೀಟರ್ ಎತ್ತರವಿರಬೇಕು. ಓಕೆ, ನೆಕ್ಸ್ಟ್ ಎದೆಯ ಸುತ್ತಳತೆ. ಅಭ್ಯರ್ಥಿಗಳಿಗೆ ನಾರ್ಮಲ್ ಆಗಿ ಮಿನಿಮಮ್ 78 ಸೆಂಟಿಮೀಟರ್ ಎದೆಯ ಸುತ್ತಳತೆ ಇರಬೇಕು. ಉಬ್ಬಿಸಿದಾಗ ಕಂಪಲ್ಸರಿ 5 ಸೆಂಟಿಮೀಟರ್ ಎದೆಯನ್ನು ಉಬ್ಬಿಸಬೇಕಾಗಿರುತ್ತದೆ. ಒಟ್ಟಾರೆಯಾಗಿ 83 ಸೆಂಟಿಮೀಟರ್ ಎದೆಯ ಸುತ್ತಳತೆಯನ್ನು ಕೊಡಬೇಕಾಗಿರುತ್ತದೆ. ಹಾಗೆ ಅರಣ್ಯ ಬುಡಕಟ್ಟು ಅಭ್ಯರ್ಥಿಗಳಿಗೆ ನಾರ್ಮಲ್ ಎದೆಯ ಸುತ್ತಳತೆ 76 ಸೆಂಟಿಮೀಟರ್ ಇರಬೇಕು. ಉಬ್ಬಿಸಿದಾಗ ಕಂಪಲ್ಸರಿ 5 ಸೆಂಟಿಮೀಟರ್ ಎದೆಯನ್ನು ಉಬ್ಬಿಸಬೇಕಾಗಿರುತ್ತದೆ. ನೆಕ್ಸ್ಟ್ ರನ್ನಿಂಗ್. ಪುರುಷ ಅಭ್ಯರ್ಥಿಗಳು 5 ಕಿಲೋಮೀಟರ್ ಓಟವನ್ನು 24 ನಿಮಿಷಗಳ ಅವಧಿಯೊಳಗಾಗಿ ಮುಗಿಸಬೇಕಾಗಿರುತ್ತದೆ. ಮಹಿಳಾ ಅಭ್ಯರ್ಥಿಗಳು 1600 ಮೀಟರ್ ಓಟವನ್ನು 8 ನಿಮಿಷ 30 ಸೆಕೆಂಡ್ಗಳಲ್ಲಿ ಮುಗಿಸಬೇಕಾಗಿರುತ್ತದೆ. ಅದೇ ರೀತಿಯಾಗಿ ಲಡಾಖ್ ವಿಭಾಗದ ಅಭ್ಯರ್ಥಿಗಳಿಗೆ ಅಂತೇಳಿ ಅಧಿಸೂಚನೆಯಲ್ಲಿ ಕೊಟ್ಟಿದ್ದಾರೆ. ಈ ಅಭ್ಯರ್ಥಿಗಳು ಪುರುಷ ಅಭ್ಯರ್ಥಿಗಳು 1 ಮೈಲ್ ಅಂದರೆ 1609 ಮೀಟರ್ ಓಟವನ್ನು 6 ನಿಮಿಷ 30 ಸೆಕೆಂಡ್ಗಳಲ್ಲಿ ಮುಗಿಸಬೇಕಾಗಿರುತ್ತದೆ. ಇನ್ನು ಮಹಿಳಾ ಅಭ್ಯರ್ಥಿಗಳು 800 ಮೀಟರ್ ಓಟವನ್ನು 4 ನಿಮಿಷಗಳಲ್ಲಿ ಮುಗಿಸಬೇಕಾಗಿರುತ್ತದೆ. Next long jump and high jump. Long jump ನಲ್ಲಿ 11 ಫೀಟ್ ಇರ್ತದೆ. ಇದರಲ್ಲಿ 3 ಚಾನ್ಸ್ಗಳಿರ್ತವೆ. ಆ ಒಂದು 3 ಚಾನ್ಸ್ ಒಳಗಾಗಿ ಕಂಪ್ಲೀಟ್ ಮಾಡಬೇಕಾಗಿರ್ತದೆ. Next high jump 3.5 feet ಇರ್ತದೆ. ಇದರಲ್ಲಿಯೂ ಸಹ 3 ಚಾನ್ಸ್ಗಳಿರ್ತವೆ. ಆ 3 ಚಾನ್ಸ್ಗಳೊಳಗಾಗಿ ಹೈ ಜಂಪ್ ಅನ್ನು ಜಿಗಿಯಬೇಕಾಗಿರ್ತದೆ. ಓಕೆ, ನೆಕ್ಸ್ಟ್ ಈ ಎಲ್ಲ ದೈಹಿಕ ಪರೀಕ್ಷೆಯಲ್ಲಿ ಪಾಸಾದಂತಹ ಅಭ್ಯರ್ಥಿಗಳನ್ನು ದಾಖಲಾತಿಗಳ ಪರಿಶೀಲನೆ ನಡೆಸಲಾಗುತ್ತದೆ. ಈ ಒಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ ನಲ್ಲಿ ತಾವುಗಳು education certificate, domicile certificate, caste certificate, character certificate ಮತ್ತು ತಮ್ಮ ID proof ಮತ್ತು ಪಾಸ್ಪೋರ್ಟ್ ಅಳತೆಯ ಕಲರ್ ಫೋಟೋಸ್ ಮತ್ತು ಇತ್ಯಾದಿ ತಾವು ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ಮೀಸಲಾತಿ ಕೋರಿ ಸಲ್ಲಿಸಿದಂತಹ ಎಲ್ಲಾ ಮೂಲ ದಾಖಲಾತಿಗಳನ್ನು ಈ ಒಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಸಂದರ್ಭದಲ್ಲಿ ಅಭ್ಯರ್ಥಿಗಳು ಹಾಜರುಪಡಿಸಬೇಕಾಗಿರುತ್ತದೆ. ಯಾವುದೇ ರೀತಿಯಾದಂತಹ ಫೇಕ್ ಡಾಕ್ಯುಮೆಂಟ್ ಅನ್ನು ನೀಡಿದ್ದಲ್ಲಿ ತಮ್ಮ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಲಾಗುವುದು. ಓಕೆ, ಈ ರೀತಿ ದೈಹಿಕ ಪರೀಕ್ಷೆ ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಶನ್ ನಲ್ಲಿ ಪಾಸಾದಂತಹ ಅಭ್ಯರ್ಥಿಗಳನ್ನ ಲಿಖಿತ ಪರೀಕ್ಷೆಗೆ ಅರ್ಹರಾಗಿರ್ತಾರೆ. ಈ ಒಂದು ಲಿಖಿತ ಪರೀಕ್ಷೆಯಲ್ಲಿ ಯಾವ ರೀತಿ ಇರುತ್ತೆ ಅಂತ ಹೇಳಿ ನೋಡುವುದಾದ್ರೆ, ಈ ಒಂದು ಪ್ರಶ್ನೆ ಪತ್ರಿಕೆ 100 ಅಂಕಗಳನ್ನು ಒಳಗೊಂಡ ಪ್ರಶ್ನೆ ಪತ್ರಿಕೆಯಾಗಿರುತ್ತದೆ. ಒಟ್ಟು 100 ಪ್ರಶ್ನೆಗಳಿರ್ತವೆ. ಪ್ರತಿಯೊಂದು ಪ್ರಶ್ನೆಗೆ 1 ಅಂಕಗಳನ್ನು ನೀಡಲಾಗುತ್ತದೆ. ಈ ಒಂದು ಪರೀಕ್ಷೆಯ ಅವಧಿ ಬಂದ್ಬಿಟ್ಟು 2 ಗಂಟೆಗಳ ಅವಧಿ ಇರುತ್ತದೆ, ಅಂದ್ರೆ 120 ನಿಮಿಷಗಳ ಅವಧಿ ಇರುತ್ತದೆ. ಹಾಗೆ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ಒಂದು ವಿಷಯಗಳ ಮೇಲೆ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ ಅಂತ ಹೇಳಿದ್ರೆ, ಸಾಮಾನ್ಯ ಜ್ಞಾನ ಹಾಗೂ ಬೇಸಿಕ್ ಮ್ಯಾಥಮೆಟಿಕ್ಸ್ ಅಂಡ್ ವಿಶ್ಲೇಷಣಾತ್ಮಕ ಯೋಗ್ಯತೆ ಹಾಗೂ ಇತ್ಯಾದಿ ಇಂಪಾರ್ಟೆಂಟ್ ಮಾಹಿತಿಗಳಂತ ಪ್ರಚಲಿತ ಘಟನೆಗಳು, ಕ್ರೀಡೆ ಹಾಗೂ ಮಾನಸಿಕ ಸಾಮರ್ಥ್ಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಹಾಗೆ ಸ್ನೇಹಿತರೆ, ಈ ಒಂದು ಪ್ರಶ್ನೆ ಪತ್ರಿಕೆ ಹಿಂದಿ, ಇಂಗ್ಲಿಷ್ ಮತ್ತು ಉರ್ದು ಭಾಷೆಯಲ್ಲಿರುತ್ತದೆ. ತಮಗೆ ಅನುಕೂಲವಾಗುವಂತಹ, ತಮಗೆ ಅರ್ಥವಾಗುವಂತಹ ಭಾಷೆಯಲ್ಲಿ ತಾವುಗಳು ಉತ್ತರಿಸಬಹುದು. ಓಕೆ ಸ್ನೇಹಿತರೆ, ಈ ರೀತಿಯಾಗಿ ಲಿಖಿತ ಪರೀಕ್ಷೆಯಲ್ಲಿ ಪಾಸಾದಂತಹ ಅಭ್ಯರ್ಥಿಗಳನ್ನು ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಲಾಗುತ್ತದೆ. ಈ ಒಂದು ವೈದ್ಯಕೀಯ ಪರೀಕ್ಷೆಯಲ್ಲಿ ಏನೇನು ಚೆಕ್ ಮಾಡಲಾಗುತ್ತದೆ ಅಂತ ಹೇಳಿ ನೋಡುವುದಾದ್ರೆ, ಮೊದಲನೆಯದಾಗಿ ಕಣ್ಣು. ಈ ಒಂದು ಕಣ್ಣಿನಲ್ಲಿ ದೂರದೃಷ್ಟಿ, ಸಮೀಪ ದೃಷ್ಟಿ ಹಾಗೂ ಕಲರ್ ಬ್ಲೈಂಡ್ನೆಸ್ ಕುರಿತಾಗಿ ಚೆಕ್ ಮಾಡಲಾಗುತ್ತದೆ. ಈ ಒಂದು ದೂರದೃಷ್ಟಿ 6/6 ಇರಬೇಕಾಗಿರ್ತದೆ, ಸಮೀಪ ದೃಷ್ಟಿ 1/6 ಆಗಿ ಇರಬೇಕಾಗುತ್ತದೆ.
ಈ ಒಂದು ಕಂಪಲ್ಸರಿಯಾಗಿ ಕಲರ್ ಬ್ಲೈಂಡ್ನೆಸ್ ಸಂಪೂರ್ಣವಾಗಿ ಕಾಣುವಂತೆ ಇರಬೇಕು. ಹಾಗೆ ಇನ್ನಿತರ ಅಂದ್ರೆ ನೋಡೋದಾದ್ರೆ ಕಿವಿ, ಮೂಗು ಹಾಗೂ ಕಾಲುಗಳು, ಮೊಣಕಾಲುಗಳ ಕುರಿತಾಗಿ ನೋಡುತ್ತಾರೆ ಮತ್ತು ಪಾದಗಳನ್ನು ಚಪ್ಪಟೆ ಇದೆಯೋ ಅಥವಾ ನಾರ್ಮಲ್ ಇದೆಯೋ ಅಂತೇಳಿ ನೋಡ್ತಾರೆ ಮತ್ತು ಟ್ಯಾಟೋ ಕುರಿತಾಗಿ ಹೆಚ್ಚಿನದಾಗಿ ನೋಡ್ತಾರೆ. ಸ್ನೇಹಿತರೆ, ಈ ಒಂದು ಟ್ಯಾಟೋ ವಿಚಾರವಾಗಿ ಆರ್ಮಿಯಲ್ಲಿ ಯಾವ ರೀತಿಯ ಒಂದು ನಿಯಮಾವಳಿಗಳಿದೆಯೋ ಅದು ಸಹ ಈ ಒಂದು BSF ನಲ್ಲಿ ಅನ್ವಯಿಸುತ್ತದೆ. ಅಂದ್ರೆ ತಮ್ಮ ಕೈಯಲ್ಲಿ 1/4 ಗಿಂತ ಕಡಿಮೆ ಇರುವಂತಹ ಟ್ಯಾಟೋಗಳಿದ್ದರೆ ಪಾಸ್ ಮಾಡಲಾಗುತ್ತದೆ ಅಂತೇಳಿ ಅಧಿಸೂಚನೆಯಲ್ಲಿ ತಿಳಿಸಿದ್ದಾರೆ. ಹಾಗೂ ನರಗಳ ಊತ, ವೆರಿಕೋಸ್ ವೆನ್ಸ್ ಬಗ್ಗೆಯೂ ಸಹ ಚೆಕ್ ಮಾಡಲಾಗುತ್ತದೆ. ಹಾಗೆ ಶುಗರ್, BP, ECG ಇತ್ಯಾದಿ ಪ್ರಮುಖ ಪರೀಕ್ಷೆಗಳನ್ನು ಸಹ ಚೆಕ್ ಮಾಡಲಾಗುತ್ತದೆ. ಓಕೆ ಸ್ನೇಹಿತರೆ, ಈ ರೀತಿಯಾಗಿ ಮೆಡಿಕಲ್ನಲ್ಲಿಯೂ ಸಹ ಪಾಸ್ ಆದಂತಹ ಅಭ್ಯರ್ಥಿಗಳಿಗೆ ನೆಕ್ಸ್ಟ್ ಮೆರಿಟ್ ಲಿಸ್ಟ್ ಅನ್ನು ಬಿಡಲಾಗುತ್ತದೆ. ಆ ಒಂದು ಮೆರಿಟ್ ಲಿಸ್ಟ್ನಲ್ಲಿ ಸೆಲೆಕ್ಟ್ ಆದಂತಹ ಅಭ್ಯರ್ಥಿಗಳಿಗೆ ಅವರ ವಿಳಾಸಕ್ಕೆ ಆರ್ಡರ್ ಕಾಪಿಯನ್ನು ಕಳಿಸಲಾಗುತ್ತದೆ. ಆ ಒಂದು ಆರ್ಡರ್ ಕಾಪಿಯಲ್ಲಿ ತಮಗೆ ಜಾಯ್ನಿಂಗ್ ಡೇಟ್ ಅನ್ನು ನೀಡಲಾಗುತ್ತದೆ. ಆ ಒಂದು ಡೇಟ್ಗೆ ಅಭ್ಯರ್ಥಿಗಳು ಬಂದು ಈ ಒಂದು ಹುದ್ದೆಗೆ ಜಾಯಿನ್ ಆಗಬೇಕಾಗಿರ್ತದೆ. ಜಾಯಿನ್ ಆದ ನಂತರ ತಮ್ಮನ್ನು ಒಂದು ವರ್ಷಗಳ ಅವಧಿಗೆ ಬೇಸಿಕ್ ಟ್ರೈನಿಂಗ್ ಆಗಿ ಕಳಿಸಲಾಗುತ್ತದೆ. ಈ ಒಂದು ಬೇಸಿಕ್ ಟ್ರೈನಿಂಗ್ ಅನ್ನು ಮುಗಿಸಿಕೊಂಡು ಬಂದ ನಂತರ ತಮಗೆ ಕರ್ತವ್ಯ ನಿರ್ವಹಿಸಬೇಕಾದ ಸ್ಥಳವನ್ನು ಪೋಸ್ಟಿಂಗ್ ನಿಯೋಜನೆಗೊಳಿಸಲಾಗುತ್ತದೆ. ತಮಗೆ ನಿಯೋಜನೆಗೊಳಿಸಿದಂತಹ ಸ್ಥಳದಲ್ಲಿ ತಾವುಗಳು ಕರ್ತವ್ಯ ನಿರ್ವಹಿಸಬೇಕಾಗಿರುತ್ತದೆ. ಓಕೆ ಸ್ನೇಹಿತರೆ, ಇಷ್ಟೆಲ್ಲ ತಿಳ್ಕೊಂಡ ಮೇಲೆ ಈ ಒಂದು ಜಾಬ್ಗೆ ಸ್ಯಾಲ್ರಿ ಎಷ್ಟು ನೀಡಲಾಗ್ತದೆ ಅಂತೇಳಿ ನೋಡಲೇಬೇಕಾದ ಒಂದು ವಿಷಯ. ಸ್ನೇಹಿತರೆ, ಈ ಒಂದು ಜಾಬ್ಗೆ ಸೆಲೆಕ್ಟ್ ಆದಂತಹ ಅಭ್ಯರ್ಥಿಗಳಿಗೆ ಮಾಸಿಕವಾಗಿ ಬೇಸಿಕ್ ಸ್ಯಾಲ್ರಿ 22,500ರಿಂದ 69,100 ರೂಪಾಯಿವರೆಗಿನ ವೇತನ ಇದೆ. ಬೇಸಿಕ್ 22,500ಕ್ಕೆ TA, DA ಮತ್ತು HRA ಹಾಗೂ ಇತರೆ ಅಲವೆನ್ಸಸ್ಗಳು ಆ್ಯಡ್ ಆಗ್ತಾ ಹೋಗ್ತವೆ. ಸ್ನೇಹಿತರೆ, ಇದು ಬೇಸಿಕ್, ಇದು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಆಗಿರುವುದರಿಂದ ಸ್ಯಾಲ್ರಿ ಮಾತ್ರ ತುಂಬಾ ಉತ್ತಮವಾದಂತಹ ಸ್ಯಾಲ್ರಿ ಇರ್ತದೆ. ಯಾವುದೇ ಕಾರಣಕ್ಕೂ ತಾವುಗಳು ಮಿಸ್ ಮಾಡಿಕೊಳ್ಳದೆ ಆಸಕ್ತಿ ಇರುವಂತಹವರು ಅರ್ಜಿ ಸಲ್ಲಿಸಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಓಕೆ ಸ್ನೇಹಿತರೆ, ಇದಿಷ್ಟು ಕೂಡ ಈ ಒಂದು BSF ಗಡಿ ಭದ್ರತಾ ಪಡೆಯ ಹುದ್ದೆಗೆ ನೇಮಕ ಮಾಡಿಕೊಳ್ಳಬೇಕಾದ ಸಂಪೂರ್ಣವಾದ ಪ್ರಕ್ರಿಯೆಯಾಗಿದೆ. ಸ್ನೇಹಿತರೆ, ಇದೇ ರೀತಿಯಾಗಿ ತಮಗೆ ಯಾವುದಾದರೂ ಜಾಬ್ನ ಇನ್ಫಾರ್ಮೇಶನ್ ಬೇಕಾಗಿದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಆ ಒಂದು ಇನ್ಫಾರ್ಮೇಶನ್ ಅನ್ನು ಮುಂದಿನ ವಿಡಿಯೋಗಳಲ್ಲಿ ತಮಗೆ ತಿಳಿಸಿಕೊಡ್ತೇನೆ. ಓಕೆ ಸ್ನೇಹಿತರೆ, ಇಷ್ಟೊತ್ತು ನಾನು ನೀಡಿದ ಮಾಹಿತಿ ತಮಗೆ ಇಷ್ಟವಾಗಿದೆ ಅಂತೇಳಿ ಭಾವಿಸ್ತೇನೆ. ಇಷ್ಟವಾದರೆ ಖಂಡಿತ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೂ ತಪ್ಪದೇ ಇಂತಹ ಒಂದು ಜಾಬ್ ಇನ್ಫಾರ್ಮೇಶನ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಬಟನ್ ಒತ್ತಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.